ಮಾತಾಡ್ದೆ ಮನಸ್ಸುಣ್ಯ ಮಹಾರಾಜ್ ಅವರನ್ನ ಅದು ಬೋಸರಾಜ್ ಅವರು. ಹೇಗಂದ್ರೆ ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನು ಅವ್ರ ಆಫೀಸ್ಗೆ ಹೋಗ್ತೀನಿ, ನಿಜವಾಗ್ಲೂ ನಂಬಿ ಕೆಲವು ಮಿನಿಸ್ಟರ್ಗಳಿಂದ ನಾನು ಅವ್ರ ಬಗ್ಗೆ ಹೇಳಕ್ ಹೋಗಲ್ಲ. ಅವ್ರ ಚೇಂಬರ್ಗೆ, ಆಂಟಿ ಚೇಂಬರ್ಗೆ ಹೋದ್ರೆ ಅವ್ರ ಚೇರು ಅವರೇ ಚೇರ್ ಇನ್ನೊಂದು ಪಕ್ಕದಲ್ಲಿ ಹಾಕಿದ್ರೆ MLAಗಳು ನನ್ನ ಸರಿ ಸಮಾನವಾಗಿ ಕುತ್ಕೋಬೇಕು ಅಂತ ದೊಡ್ಡ ಮನುಷ್ಯರವರು ನಮ್ಮ ಬೋಸರಾಜ್ ಸಾಹೇಬರು. ನಿಜವಾಗ್ಲೂ ಅವರ ಒಂದು ದಯೆಯಿಂದ ಇವತ್ತು ಈ ಭಾಗಕ್ಕೆ ನೀರು ಬರ್ತಾ ಇದೆ. ಇನ್ನೊಂದು ಎರಡನೇ ಹಂತದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಚೇಳೂರು ತಾಲೂಕಿಗೂ ಇನ್ನಷ್ಟು ಕೆರೆಗಳಿಗೆ ನೀರು ಕೊಡಬೇಕು ಅಂತ ನಾನು ಮನವಿ ಮಾಡಿದ್ದೀನಿ. ಇವತ್ತು ಅವರು ಒಪ್ಕೊಂಡಿದ್ದಾರೆ. ಅಲ್ಲಿನ ನೀರಿನ ಪ್ರಮಾಣ ಜಾಸ್ತಿ ಆದ ತಕ್ಷಣ ಆ ಕೆಲಸ ಮಾಡ್ಕೊತೀನಿ, ತಮಗೂ ಈಗ ಮಾತನಾಡ್ತಾರೆ. ಅದಕ್ಕೆ ಬೋಸರಾಜ್ ಸಾಹೇಬರಿಗೆ, ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವ ಸುಧಾಕರ್ ಅವರಿಗೆ, ತಾವು ಬಂದಿರೋ ತಮಗೂ, ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೂ ಮತ್ತೊಮ್ಮೆ ನಮಸ್ಕರಿಸಿ ನಾನು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ.